ನೇತೃತ್ವದಲ್ಲಿ ಎಲ್ಲ ಸಂಘಟನೆಗಳಿಗಾಗಲೇ ನಿರ್ಣಯ ಆಗಿ ಜಾರಿಗೆ ಬಂದಿದೆ. ಈ ಬಾರಿಯ shimoga dasara ಅತ್ಯಂತ ಯಶಸ್ವಿಯಾಗಿ ವಿಜೃಂಭಣೆಯಿಂದ ನಡೆಯುತ್ತೆ. ಅಂಬಾರಿಯ ಉತ್ಸವ ಹೋದ ಬಾರಿ ಹೇಗೆ ಮಾಡಿದ್ರು, ಈ ಬಾರಿಯೂ ಕೂಡ ಅಂಬಾರಿ ಉತ್ಸವವನ್ನು ಮಾಡುತ್ತೆ. ಈಗಾಗಲೇ ಸರ್ಕಾರ ಆದೇಶ ಮಾಡಿದೆ. 3 ಆನೆಗಳನ್ನು ಸಕ್ಕರೆ ಬೈಲಿಂದ ಬರ್ತಾ ಇದೆ. ಆ ಗಜರಾಜನ ಮೇಲೆ ಚಾಮುಂಡೇಶ್ವರಿಯ ಭವ್ಯವಾದಂಥ ಒಂದು ಮೆರವಣಿಗೆಯನ್ನ 12ನೇ ತಾರೀಕು ನಾವು ಮಾಡೋರಿದ್ದೇವೆ. ಈ ಬಾರಿ ಉತ್ಸವದ ವೈಶಿಷ್ಟ್ಯತೆನೇ, ಈ ಬಾರಿ 3 ಗಂಡಾನೆಗಳೇ ಬರ್ತಾ ಇದೆ. ಹೋದ ಬಾರಿ ಹೆಣ್ಣಾನೆ ದಸರಾದ ಸಂದರ್ಭದಲ್ಲಿ ಮರಿ ಹಾಕಿದ್ದು ನಮಗೆಲ್ಲ ನೆನಪಿದೆ ಅಂತ ಅಂದ್ಕೊಳ್ತೇನೆ. ಹಾಗಾಗಿ ಈ ಬಾರಿ ವಿಶೇಷವಾದಂತಹ ಉತ್ಸವವನ್ನು ವಿಜೃಂಭಣೆಯಿಂದ ಮಾಡಬೇಕು ಅಂತ ಮಹಾನಗರ ಪಾಲಿಕೆ ಆಯುಕ್ತರ ನೇತೃತ್ವದಲ್ಲಿ ನಾವು ಮಾಡ್ತಾ ಇದ್ದೇವೆ. ಶಿವಮೊಗ್ಗ ನಗರದ ನಾಗರಿಕರ ಸಹಕಾರ ಇದಕ್ಕೆ ಅಗತ್ಯವಾಗಿ ಬೇಕಾಗಿದೆ, ಅವರು ಕೊಡ್ತಾ ಇದ್ದಾರೆ. ಅವರೆಲ್ಲ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳೋದ್ರ ಮೂಲಕ ಅದರ ಯಶಸ್ಸಿಗೆ ಸಹಕಾರವನ್ನು ನೀಡಬೇಕು ಅಂತೇಳಿ ಮತ್ತೊಮ್ಮೆ ನಿಮ್ಮೆಲ್ಲರ ಮೂಲಕ ನಾನು ವಿನಂತಿಯನ್ನು ನಾನು ಮಾಡ್ತೇನೆ. ಇದೊಂದು ಇತಿಹಾಸ ಇರುವಂತಹ shimoga dasara ಇದೆ. ಯಾಕಂದ್ರೆ ಇದು ನಗರಸಭೆ ಇದ್ದಂಥ ಸಂದರ್ಭದಲ್ಲಿ ಪ್ರಾರಂಭ ಆದಂಥ shimoga dasara ಉತ್ಸವ. ನಾನು ಅನೇಕ ಬಾರಿ ಹೇಳ್ತೇನೆ, ಮೊದಲು ಉತ್ಸವ ಎಲ್ಲಿ ನಡೀತಾ ಇತ್ತು ಅಂತಂದ್ರೆ ಮಾನವ ಮೇಲೆ ನಡೀತಾ ಇತ್ತು. ಅದಾದ ನಂತರ ಈ ನಗರಸಭೆ ಆವರಣದಲ್ಲಿ ನಡೀತಾ ಇತ್ತು. ಅದಾದ ನಂತರ ನಾವು ನೆಹರು ಮೈದಾನದಲ್ಲಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಅಲ್ಲಿ ಸ್ವಲ್ಪ ತೊಡಕಾಯಿತು, ಬೇರೆ ಬೇರೆ ಡೆವಲಪ್ಮೆಂಟ್ ಆಕ್ಟಿವಿಟಿ ಕಾರಣಕ್ಕೋಸ್ಕರ. ನಂತರ ನಮ್ಮ ಶಿವಪುರ ಮುಂಭಾಗ NES ಗ್ರೌಂಡ್ನಲ್ಲಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಈಗ ಅದಕ್ಕೆ ಅವಶ್ಯಕತೆ ಇದೆ ಅಂತೇಳಿ ಯೋಚನೆ ಮಾಡಿದಂಥ ಪರಿಣಾಮ ಇದ್ದಂಥ ಜೈಲನ್ನು ಶಿಫ್ಟ್ ಮಾಡಿ ಆ ಜಾಗವನ್ನ ಅವತ್ತಿದ್ದಂಥ ಮಾನ್ಯ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪನವರು ಸಾರ್ವಜನಿಕ ಉದ್ದೇಶಕ್ಕೋಸ್ಕರ ಬಿಟ್ಟುಕೊಟ್ಟಂಥ ಪರಿಣಾಮ ಇವತ್ತದು ಅಲ್ಲಮ ಪ್ರಭು ಮೈದಾನವಾಗಿ ಹೊರಗಡೆ ಬಂದಿದೆ. ಫ್ರೀಡಂ ಪಾರ್ಕ್ ಅಂತ ಹೇಳಿ ಕರೆದಿದ್ವಿ, ಅದಕ್ಕೊಂದು ಹೆಸರನ್ನ ಇಟ್ಟಿದೆ. ಅಲ್ಲಮ ಪ್ರಭು ಮೈದಾನದಲ್ಲಿ ಅತ್ಯಂತ ಭವ್ಯವಾಗಿ ಈ ಬಾರಿಯ ದಸರಾ ಸಂಪನ್ನಗೊಳ್ಳುತ್ತೆ. ಆದರೆ 10 ದಿನಗಳ ಕಾಲ ವಿಜಯದಶಮಿ ಈ ಬಾರಿ ನಾವು ಮಾಡ್ತಾ ಇದ್ದೀವಿ. ಮೊದಲು ಶುರು ಆಗಿದ್ದು ಹಣವನ್ನು ಸಂಗ್ರಹ ಮಾಡಿ ಮಾಡಿದಂಥ ಉತ್ಸವ ಇವತ್ತು ಈ ಹಂತಕ್ಕೆ ಬಂದು ತಲುಪಿರುವಂಥದ್ದು ಶಿವಮೊಗ್ಗ ನಗರದ ನಾಗರಿಕರ ಒಂದು ಆಶಯಕ್ಕೆ ತಕ್ಕಂತೆ ನಡೆದಿದೆ ಅಂತೇಳಿ ನಾನು ಭಾವಿಸ್ತೇನೆ.
ಹೀಗೆ ನಡೆದು ಬಂದಂಥ ದಸರಾ ನಾಗೇಂದ್ರಪ್ಪನವರ ಕಾಲದಲ್ಲಿ ಅಧ್ಯಕ್ಷರಾಗಿದ್ದರು, ಪುಟ್ಟಪ್ಪನವರು ಅಧ್ಯಕ್ಷರಾಗಿದ್ದಂಥ ಕಾಲದಲ್ಲಿ ಹಣ ಸಂಗ್ರಹವನ್ನು ಮಾಡಿ ದಸರಾವನ್ನು ಪ್ರಾರಂಭ ಮಾಡಿದರು. ನಾಗೇಂದ್ರಪ್ಪನವರಿದ್ದಂಥ ಸಂದರ್ಭದಲ್ಲಿ ಒಟ್ಟಿಗೆ ದೇವಾನುದೇವತೆಗಳ ಉತ್ಸವವನ್ನು ನಡೀಬೇಕು ಅಂತ ಹೇಳಿ ಸೈನ್ಸ್ ಮೈದಾನದಿಂದ ಪ್ರಾರಂಭ ಮಾಡಿದರು. ಸಿದ್ದರಾಮಣ್ಣವರ ಅಧ್ಯಕ್ಷ ಆದ ನಂತರ 3 ದಿನಗಳ ಕಾಲ ಸಾಂಸ್ಕೃತಿಕ ದಸರಾವನ್ನು ಮಾಡುವುದರ ಮೂಲಕ ಶಿವಪ್ಪನಾಯಕನ ಅರಮನೆಯನ್ನು ಕೇಂದ್ರೀಕೃತವನ್ನಾಗಿಟ್ಟುಕೊಂಡು ದಸರಾದ ವೈಭವತೆಯನ್ನು ಹೆಚ್ಚು ಮಾಡುವಂಥ ಕೆಲಸವನ್ನು ಮಾಡ್ತಾ ಬಂದರು. 3 ದಿವಸ ನಡೆದಂಥ ಸಾಂಸ್ಕೃತಿಕ ದಸರಾದ ವೈಭವತೆ ಶಿವಪ್ಪನಾಯಕನ ಅರಮನೆಯಿಂದಲೇ ಮೆರವಣಿಗೆಗೆ ಪ್ರಾರಂಭವನ್ನು ಮಾಡುವಂಥ ಕೆಲಸವನ್ನು ಅವತ್ತು ನಾವು ಮಾಡಿದ್ವಿ. ಹೀಗೆ ಅನೇಕ ಮಹನೀಯರು ಯೋಚನೆ ಮಾಡಿ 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 ಈ ಒಂದು ಹಂತಕ್ಕೆ ತಂದಿರಬೇಕಾದ್ರೆ ನಂತರ ನಾವೆಲ್ಲ ಯೋಚನೆ ಮಾಡಿದ್ವಿ 10 ದಿನಗಳ ಕಾಲ ಕಾರ್ಯವನ್ನು ಮಾಡಬೇಕು ಅಂತ ಹೇಳಿ. ಹಾಗಾಗಿ ವಿಜಯದಶಮಿ ಅತ್ಯಂತ ವ್ಯವಸ್ಥಿತವಾಗಿ ನಡೀತಾ ಇದೆ. ಈ ಬಾರಿಯ ವಿಜಯದಶಮಿ ಒಳಗಡೆ ಒಂದು ದಸರಾ ಉದ್ಘಾಟನೆಯನ್ನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನಮ್ಮ ಖ್ಯಾತ ಚಲನಚಿತ್ರ ನಿರ್ದೇಶಕರಾದಂತಹ ಸುನಿಲ್ ಕುಮಾರ್ ದೇಸಾಯಿ ಅವರು ಒಪ್ಕೊಂಡಿದ್ದಾರೆ. ಅವರ ಮೂಲಕ ದಸರಾ ಉತ್ಸವವನ್ನು ನಾಳೆ ಅದನ್ನು ಉದ್ಘಾಟನೆ ಮಾಡ್ತೇವೆ. ಶಿವಮೊಗ್ಗ ನಗರದ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಕೋಟೆ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಆವರಣದಲ್ಲಿ ಈ ಬಾರಿ ದಸರಾ ಉತ್ಸವವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಸ್ಕಾರ ಭಾರತೀಯ ಕಲಾವಿದರು ಆ ಉದ್ಘಾಟನಾ ಕಾರ್ಯಕ್ಕೆ ಶಕ್ತಿಯನ್ನು ಕೊಡ್ತಾ ಇದ್ದಾರೆ. ಇದು ಉತ್ಸವ ಉದ್ಘಾಟನೆ. 14 ಕಮಿಟಿಗಳನ್ನು ನಾವು ಮಾಡಿದ್ದೇವೆ. 14 ಕಮಿಟಿಗಳನ್ನು ಮಾಡೋದ್ರ ಮೂಲಕ ಈ ಬಾರಿಯ ಉತ್ಸವಕ್ಕೆ ಇನ್ನೊಂದಷ್ಟು ಮೆರುಗು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. 14 ತರದ ಉತ್ಸವ ಸಮಿತಿಗಳಲ್ಲಿ ಒಟ್ಟು 68 ತರದ ಚಟುವಟಿಕೆಗಳು ನಡೆದವು. ಅದರಲ್ಲಿ ಎಲ್ಲ ರೀತಿಯ ಚಟುವಟಿಕೆ, ಸಾಂಸ್ಕೃತಿಕ, ಸಾಹಿತ್ಯಿಕ, ಹಾಗೆ ಸಾಮಾಜಿಕ ಕಳಕಳಿ ಇರುವಂಥ ಸಂಗತಿಗಳು, ರಂಗಭೂಮಿಗೆ ಶಕ್ತಿ ಕೊಡುವಂಥ ಕಾರ್ಯ, ಪರಿಸರಕ್ಕೆ ಶಕ್ತಿ ಕೊಡುವಂಥ ಕಾರ್ಯ, ಹೀಗೆ ಹತ್ತು ಹಲವು ಮುಖಗಳಲ್ಲಿ ಕಾರ್ಯವನ್ನು ಮಾಡ್ತಾರೆ. ಜೊತೆಗೆ ಈ ಬಾರಿ ಹೇಳುತ್ತಲ್ಲ ಹೇಗೆ ಶುರು ಆಯಿತು, ಇವತ್ತು ಹೇಗೆ ಹೇಗೆ ಅದನ್ನು ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ ಒಂದು ಮಹಾನಗರ ಪಾಲಿಕೆಯಲ್ಲಿ. ಇದು ಮೈಸೂರಲ್ಲಿ ಮಹಾರಾಜರು ಮಾಡ್ತಾ ಇದ್ದಂಥ ಒಂದು ಸಂಗತಿ, ಅವತ್ತಿದ್ದಂಥ ಆಡಳಿತ ವ್ಯವಸ್ಥೆ ಹಾಗೆ. ಇವತ್ತು ಯಾರು ಮಹಾರಾಜರು ಅಂತ ಹೇಳಿದ್ರೆ ಒಂದು ಮಹಾನಗರ ಪಾಲಿಕೆ, ಇಲ್ಲಿರುವಂಥ ಮೇಯರ್, ಡೆಪ್ಯೂಟಿ ಮೇಯರ್, ನಗರ ಪಾಲಿಕೆ ಸದಸ್ಯರುಗಳೆಲ್ಲ ಇರ್ತಾ ಇದ್ದಾರೆ. ಆದರೆ ಈ ಬಾರಿ ಒಂದು ವಿಶೇಷ ಅಂತ ಹೇಳಿದ್ರೆ ಆಯುಕ್ತರಾಗಿ ಮಹಿಳೆ ಕವಿತಾ ಅವರ ನೇತೃತ್ವದಲ್ಲಿ ನಡೀತಾ ಇರೋದು ಇದು ವಿಶೇಷ.
ಹಾಗಾಗಿ ಈ ಬಾರಿ ವಿಶೇಷ ಅಂತ ಹೇಳಿದ್ರೆ ಕವಿತಾರವರ ನೇತೃತ್ವ. ಯಾಕೆಂದ್ರೆ ಒಬ್ಬ ತಾಯಿಯಾಗಿ ಇಡೀ ಕುಟುಂಬವನ್ನು ಸಲುವಂತ ಒಬ್ಬ ಮಹಿಳೆ ಚಾಮುಂಡೇಶ್ವರಿಯ ಒಂದು ವೈಭವಿಕವಾದಂಥ ಕಾರ್ಯವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಕೊರತೆ ಆಗಲಿಲ್ಲ ನಮಗೆ. ಸರ್ಕಾರ ಏನೆಲ್ಲ ಸಂಗತಿಗಳು ಹೇಳಿದ್ರು ಕೂಡ ಯಾವುದೇ ರೀತಿಯ ಕೊರತೆ ಆಗದಿರಂಗೆ ಈ ಕಾರ್ಯಕ್ರಮ ಚೆನ್ನಾಗಾಗಬೇಕು ಅಂತ ಅನೇಕ ಬಾರಿ ಯೋಚನೆಗಳನ್ನು ಮಾಡಿ ಮುಂದಕ್ಕೆ ಹೋದಂತ ನಮ್ಮ ಆಯುಕ್ತರು ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಎಲ್ಲರೂ ಸಂಪೂರ್ಣ ಸಹಕಾರ ಕೊಡ್ತಾರೆ. ಹೀಗೆ ಈ ಬಾರಿ ಮೂರು ದಸರಾವನ್ನು ಜಾಸ್ತಿ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಸರ್ಕಾರ ಏನು ಮಾಡುತ್ತೆ ಬಿಡುತ್ತೆ ಯೋಚನೆ ಮಾಡಲಿಲ್ಲ. ಸರ್ಕಾರ ಯಾವತ್ತೂ ಕೂಡ ಸಹಕಾರ ಕೊಟ್ಕೊಂಡೇ ಬಂದಿದೆ, ಇಲ್ಲ ಅಂತ ಏನಿಲ್ಲ. ಯಾವ್ಯಾವ ಸಂದರ್ಭದಲ್ಲಿ ಯಾವ ರೀತಿ ಸಹಕಾರಗಳು ಕೊಡಬೇಕು ಆ ಸಹಕಾರ ಕೊಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ಕೊಂಡು ಬಂದಿದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮೂಲಕ ಆ ಕಾರ್ಯಕ್ಕೆ ನಮಗೆ ಶಕ್ತಿಯನ್ನು ಕೊಡ್ತಾ ಇದೆ. ಈ ಬಾರಿ ಮೂರು ದಸರಾ ಅಡಿಷನಲ್ ಅದು ಅಂತ ಹೇಳಿದ್ರೆ ಒಂದು ಪೌರಕಾರ್ಮಿಕರ ದಸರಾ, ಅದನ್ನು ಯೋಚನೆ ಮಾಡಿರ್ಲಿಲ್ಲ. ಪೌರಕಾರ್ಮಿಕರ ಅಪೇಕ್ಷೆ ವ್ಯಕ್ತ ಮಾಡ್ತಾರೆ, ಅವರನ್ನು ಗಮನದಲ್ಲಿ ಇಟ್ಕೊಂಡು ಒಂದಷ್ಟು ಸಂಗತಿಗಳನ್ನು ಯೋಚನೆ ಮಾಡಿದೆ. ಅದಾದ ನಂತರ ಗಮಕ ದಸರಾ, ಗಮಕ ದಸರಾ ಅಂತೇಳಿ ಯೋಚನೆ ಮಾಡಿರೋದು. ಯಾಕೆಂದ್ರೆ ಪದ್ಮಶ್ರೀ ಪುರಸ್ಕೃತ ವ್ಯಕ್ತಿಗಳು ಶಿವಮೊಗ್ಗದಲ್ಲಿ ಇರುವಂಥದ್ದು, ಹೊಸಳ್ಳಿಯಲ್ಲಿ ಇರುವಂಥದ್ದು ನಮ್ಮ ಗಮನಕ್ಕೆ ಬಂದಿರುವಂಥ ಸಂದರ್ಭದಲ್ಲಿ ಆ ಒಂದು ಕಲೆಗೂ ಕೂಡ ಶಕ್ತಿಯನ್ನು ಧಾರೆ ಎಳಿಬೇಕು ಅಂತ ಅನೇಕರ ಅಭಿಪ್ರಾಯ ಸಲಹೆಗಳು ಬಂದವು. ಹಾಗಾಗಿ ಅದನ್ನ ಕೂತು ಯೋಚನೆ ಮಾಡಿದಾಗ ಮಾಡೋಣ ಅಂತ ಹೇಳಿ ತೀರ್ಮಾನ ಮಾಡಿದೆ. ಒಂದು ಪತ್ರಿಕಾ ದಸರಾ, ಅದರಲ್ಲಿ ಪತ್ರಕರ್ತರ ದಸರಾ ಅಂತಿದೆ. ಪತ್ರಿಕಾ ದಸರಾ ಹೇಳಿ ಕೇಳಿ ಅದನ್ನೊಂದು ಆಯೋಜನೆ ಮಾಡಬೇಕಂತ ನನ್ನ ಅಭಿಪ್ರಾಯ ವ್ಯಕ್ತ ಆಗಿದೆ. ಅದನ್ನು ಕೂಡ ಜೋಡಿಸ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಹೀಗೆ ಹತ್ತು ಹಲವು ಮುಖಗಳಲ್ಲಿ ಆಯಾ ಜಾಗಗಳಿಗೆ, ಆಯಾ ಕ್ಷೇತ್ರಗಳಿಗೆ ಶಕ್ತಿ ಕೊಡಬೇಕು. ನಮ್ಮ ಸಾಂಸ್ಕೃತಿಕ ಹಬ್ಬಾಗಲಿ ಶಿವಮೊಗ್ಗ ನಗರ, ಅಲ್ಲಿ ಈ ರೀತಿಯ ಚಟುವಟಿಕೆಗಳು ಮಾಡಬೇಕು ಅಂತ ಯೋಚನೆ ಮಾಡಿರುವಂಥದ್ದು ಬಹಳ ಸಂತೋಷ ತಂದಿರುವಂಥ ಸಂಗತಿ. ಹಾಗಾಗಿ ನಾನು ತುಂಬಾ ಸಂತೋಷದಿಂದ ಉಲ್ಲೇಖ ಮಾಡ್ತಾ ಇದ್ದೇನೆ. 68 ತರದ ಚಟುವಟಿಕೆ ಅಂತ ಹೇಳಿದೆ. ಸುಮಾರು 4,500ರಿಂದ 5,000 ಕಲಾವಿದರು ಈ ಒಂದು ದಸರಾದಲ್ಲಿ ಪಾಲ್ಗೊಳ್ಳುವಂಥ ಒಂದು ವೈಭವ ಇದೆಯಲ್ಲ, ಅದೊಂದು ಅವಿಸ್ಮರಣೀಯವಾದಂಥ ಕಾರ್ಯ ಅಂತೇಳಿ ನಾನು ಭಾವಿಸ್ತೇನೆ. ಒಂದಲ್ಲ ಒಂದು ರೀತಿಯ ಚಟುವಟಿಕೆಗಳನ್ನ ಕಲಾವಿದರು ವೇದಿಕೆ ಮೇಲೆ ಬರ್ತಾರೆ. ಸೊ ಹಾಗಾಗಿ ಬಹಳ ವ್ಯವಸ್ಥಿತ ಯೋಚನೆ ಮಾಡಿದೆ. ಇವತ್ತು ಮಕ್ಕಳ ದಸರಾ ಸುಮಾರು 24,000 ಮಕ್ಕಳು ಇವತ್ತು ಆ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಆರಂಭದ ದಿನದಲ್ಲಿ ನಾವು ಅದನ್ನು ಮಾಡಿದ್ವಿ. ನಾವು ನಂತರದಲ್ಲಿ ಸ್ವಲ್ಪ ಅದಕ್ಕೆ ಬೇರೆ ಬೇರೆ ರೀತಿ ಯೋಚನೆ ಮಾಡಿ ಜೋಡಿಸ್ತಾ ಕೆಲಸವನ್ನು ಬೇರೆ ಬೇರೆ ಥರದ ನಡೀತು ಕಾರ್ಯಕ್ರಮಗಳು. ಈ ಬಾರಿ ವಾಪಸ್ ಅದಕ್ಕೆ ವೈಭವ, ಮಕ್ಕಳಲ್ಲಿ ಹಬ್ಬದ ಒಂದು ವಾತಾವರಣ ತರಬೇಕು, ಹಬ್ಬದ ಬಗ್ಗೆ ಅವರಿಗೆ ಜಾಗೃತಿ ಮೂಡಿಸುವಂಥ ಕೆಲಸ. ಮುಂದಿನ ದಿನಗಳಲ್ಲಿ ಹಬ್ಬ ಅಂದರೆ ಏನು ಅಂತ ನನಗೆ ಅರ್ಥ ಆಗಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈ ರೀತಿಯ ಕಾರ್ಯ ಮಾಡಿದ. ಈ ಬಾರಿ 24,000 ಮಕ್ಕಳು ಪಾಲ್ಗೊಳ್ತಾರೆ. 5 ಕಡೆಗಳಿಂದ, 5 ದಿಕ್ಕಿನಿಂದ ಒಂದು ನದಿ ರೂಪದಲ್ಲಿ ಬರುತ್ತಾರೆ. ಒಂದು ಸಾಗರದ ರೂಪದಲ್ಲಿ ಶಿವಪ್ಪ ನಾಯಕನ ಪ್ರತಿಮೆ ಜೊತೆ ಅಲ್ಲಿ ಮಿಲನಗೊಳ್ತಾ ಇದ್ದಾರೆ. ಅದು ಕೂಡ 9:30ಗೆ ಅದು ಉದ್ಘಾಟನೆ ಕೂಡ ನಾವು ಮಾಡೋಣ. ಸೊ ಹಾಗಾಗಿ ಆ ಉದ್ಘಾಟನೆಗೆ ನಮ್ಮ ಸನ್ಮಾನ್ಯ ಸಚಿವರಾದಂಥ ನಮ್ಮ ಮಧು ಬಂಗಾರಪ್ಪನವರು ಬರ್ತಾ ಇದ್ದಾರೆ. ಒಟ್ಟಾರೆ ಈ ಕಾರ್ಯ ಅತ್ಯಂತ ಯಶಸ್ವಿಯಾಗಿ ನಡೆಯಲಿಕ್ಕೆ ಬೇಕಾಗಿರುವಂಥ ರೀತಿ ಒಳಗಡೆ ಎಲ್ಲರಿಗೂ ಆ ಶಕ್ತಿಯನ್ನು ಕೊಡುವಂಥ ಕೆಲಸ ಮಾಡ್ತಿದ್ದಾರೆ ಆ ಕಮಿಟಿಗಳಿಗೆ. ಇದನ್ನು ಈ ಬಾರಿ ವಿಶೇಷ ಅಂತ ಹೇಳಿದ್ರೆ ಬೇರೆ ಬೇರೆ ಕಾರಣಗಳಿಗೋಸ್ಕರ ಸಂಪನ್ಮೂಲ ಕ್ರೋಢೀಕರಣ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇದೊಂದು ವಿಶೇಷ. ಈ ಬಾರಿ ಶಿವಮೊಗ್ಗ ನಗರವನ್ನು ವಿದ್ಯುತ್ ಅಲಂಕೃತ ಮಾಡುವಂಥ ಕೆಲಸವನ್ನು ನಾವು ಯಾವಾಗಲೂ ಕೂಡ ಮಾಡ್ತೇವೆ, ಯಾವ ವರ್ಷವೂ ಕೂಡ ಬಿಟ್ಟಿಲ್ಲ. ಈ ಬಾರಿನೂ ಕೂಡ ಮಾಡ್ತಾ ಇದ್ದಾರೆ. ಅದರ ನೇತೃತ್ವವನ್ನು, ಅದಕ್ಕೆ ಸಂಬಂಧಪಟ್ಟಂಥ ಸಂಪನ್ಮೂಲವನ್ನು ನಮ್ಮ ಶಿವಮೊಗ್ಗ ಮತ್ತು ಭದ್ರಾವತಿ ಮಹಾ ಸೂಡ ಪ್ರಾಧಿಕಾರದ ಅಭಿವೃದ್ಧಿ ಪ್ರಾಧಿಕಾರ ಏನಿದೆ ಸೂಡ, ಅವರು ಅದಕ್ಕೆ ಶಕ್ತಿ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಬೇಕಾಗಿರೋ ತಗಡು ವೆಚ್ಚನ್ನು ಅವರು ಭರಿಸ್ತಾ ಇದ್ದಾರೆ. ಸೊ ಹಾಗಾಗಿ ಇದೊಂದು ವಿಭಿನ್ನವಾದಂಥ ಒಂದು ಕಾರ್ಯದ ಆಲೋಚನೆಗೆ ಸಂಬಂಧಪಟ್ಟಂಥ ಸಂಗತಿ. ಹೀಗೇ ಅನೇಕ ಒಂದೊಂದು ಕಾರ್ಯಕ್ರಮಗಳನ್ನ ಇನ್ನು 4 ಜನಕ್ಕೆ ಮಾತುಕತೆ ಮಾಡಿ ಅದನ್ನು ವಹಿಸುವಂಥ ಕೆಲಸವನ್ನು ಮಾಡಿದೆ. ಯಾಕೆ ಅಂತ ಹೇಳಿದ್ರೆ ಬದಲಾದ ಪರಿಸ್ಥಿತಿ ಒಳಗಡೆ ಮತ್ತು ಯಾವುದು ಕಾರ್ಯ ಬಿಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಎಲ್ಲರ ಶಕ್ತಿಯನ್ನು ಕ್ರೋಢೀಕರಣ ಮಾಡಿಕೊಳ್ಳುವಂಥ ಕೆಲಸವನ್ನು ನಮ್ಮ ಆಯುಕ್ತರ ನೇತೃತ್ವದಲ್ಲಿ ನಾವು ಮಾಡಿದ್ದೇವೆ. ಹಾಗಾಗಿ ಈ ಒಂದು, ಯಾಕಂದರೆ ನಮ್ಮ ಬಡ್ಜೆಟ್ ಇರುವಂಥದ್ದು 1.5, ನಾವು ಕಟ್ ಮಾಡಬೇಕಾಗಿರೋದು 2.35. ಕಾರಣಾಂತರಗಳಿಂದ ಬೇರೆ ಬೇರೆ ಸಂಗತಿಗಳ ಒಳಗಡೆ ಅಡಕಾಗಿರೋದ್ರಿಂದ ಮತ್ತು ಬಾಡಿ ಇಲ್ಲದೆ ಇರೋದ್ರಿಂದ ಅದನ್ನ ಅಧಿಕಾರಿಗಳ ಹಂತದಲ್ಲಿ ಆಲೋಚನೆ ಮಾಡಿದಂಥ ಪರಿಣಾಮ ಸಮಸ್ಯೆಗಳು, ಬೇರೆ ಬೇರೆ ಕಾರಣಗಳು, ಕ್ರೆಡಿಟ್ ಅಬ್ಜೆಕ್ಷನ್ಸ್ ಏನೆಲ್ಲ ಬರ್ಬೋದು ಅಂತ ನಿರೀಕ್ಷೆಗಳನ್ನು ಮಾಡಿ ಅದಕ್ಕೆ ಪೂರಕವಾದಂಥ ರೀತಿ ಒಳಗಡೆ ಅದು ವ್ಯವಸ್ಥೆಗಳು ಚೆನ್ನಾಗಾಗಬೇಕು, ಎಲ್ಲೂ ಈ ದಸರಾಕ್ಕೆ ಕೊರತೆಗಳಾಗಬಾರ್ದು. ಆ ದಿಕ್ಕಲ್ಲಿ ಆಲೋಚನೆ ಮಾಡಿ ಒಂದು ತಾಯಿಯಾಗಿ ಒಂದು ಯೋಚನೆಯನ್ನು ಮಾಡಿದ ನಮ್ಮ ಕವಿತಾ ಮೇಡಮ್ ಅವರು. ಹಾಗೆ ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ವಿಜೃಂಭಣೆಯ ದಸರಾವನ್ನು ಮಾಡಲಿಕ್ಕೆ ನಾವು ಸಿದ್ಧತೆಯನ್ನು ನಡೆಸಿದ್ದೇವೆ. ಎಲ್ಲರೂ ಕೂಡ ಸಂಪೂರ್ಣವಾದಂಥ ಶಕ್ತಿಯನ್ನು ಧಾರೆ ಎರಿಬೇಕು ಅಂತೇಳಿ ತಮಗೆಲ್ಲರೂ ಕೂಡ ವಿನಂತಿ ಮಾಡ್ತೇನೆ. ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ನಾನು ಯಾರ್ಯಾರಿದ್ದಾರೆ ಡೀಟೇಲ್ ಹೇಳಿ ಕೂಡ ಈಗಾಗಲೇ ಇನ್ವಿಟೇಷನ್ ನಾವು ಕೊಟ್ಟಿದ್ದೇವೆ. ಇನ್ವಿಟೇಷನ್ ಅನ್ನು ನೋಡಿದಂಥವ್ರು ಕೂಡ ಇಷ್ಟು ಕಾರ್ಯಕ್ರಮ ಮಾಡ್ತೀರಾ ಅಂತ ಹೇಳಿ ಉಪೇಕ್ಷಿರುವಂಥದ್ದು ನಮ್ಮ ಹತ್ರ ಇದೆ. ಒಂದು ಬಾರಿ ನಮಗೆ ಇವರು ಬಂದಿದ್ರು, ರಮೇಶ್ ಭಟ್ ಅವರು. ಅದನ್ನ ಇನ್ವಿಟೇಷನ್ ನೋಡಿ ಅವರು ಬಂದು ಕೊಟ್ಟಿದ್ದಾರೆ. ಇನ್ವಿಟೇಷನ್ ನೋಡಿ ಏನಿದು ಅದು ನೋಡಿ ಇಷ್ಟು ಚಟುವಟಿಕೆ ಮಾಡ್ತೀರಾ ಅಂತೇಳಿ ನಮ್ಮನ್ನ ಬಹಳ ಗೌರವದಿಂದ ಕಂಡರು. ಮತ್ತು ವಾಪಸ್ ಶಿವಮೊಗ್ಗಕ್ಕೆ ಒಂದ್ಸರಿ ಬಂದಿತ್ತು. ಅವತ್ತು ಕೂಡ ನಮ್ಮ ನೆನಪು ಮಾಡ್ಕೊಂಡು ಫೋನ್ ಮಾಡಿದ್ರು. ನನಗೆ ನಿಜವಾಗ್ಲೂ ನೆನಪಾಗಿದೆ, ಶಿವಮೊಗ್ಗಕ್ಕೆ ಬಂದಾಗ ದಸರಾ ಅಂತ ಮಾತನ್ನು ಅವ್ರು ಹೇಳಿದ್ರು. ಹಾಗಾಗಿ ಈ ರೀತಿಯ ಅನೇಕ ಸಂಗತಿಗಳು ನೋಡ್ಕೊಳ್ಳಿಕ್ಕೆ ಅಂತ ಸಾಂಸ್ಕೃತಿಕ ದಸರಾದ ಉದ್ಘಾಟನೆಗೆ ಈ ಬಾರಿ ಮಹಾರಾಷ್ಟ್ರ ಬರ್ತಾ ಇದ್ದಾರೆ. ಎರಡನೇ ದಿನಕ್ಕೆ ಭವ್ಯವಾಗಿ ಬರ್ತಾರೆ, ಯಾವುದೇ ಚಲನಚಿತ್ರ ತಾರೆ ಇಲ್ಲ. ಹೀಗೆ ಆಯಾ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವು ಪ್ರಮುಖಗಳನ್ನು ಜೋಡಿಸೋ ಪ್ರಯತ್ನ, ಉದ್ಘಾಟನೆಗೆ ಜೋಡಿಸೋ ಪ್ರಯತ್ನ ನಡೆದಿದೆ. ಒಟ್ಟಾರೆ ಈ ಬಾರಿಯ ದಸರಾ ಅತ್ಯಂತ ವಿಜೃಂಭಣೆಯಿಂದ ವೈಭವಯುತವಾಗಿ ಅಂಬಾರಿಯ ಉತ್ಸವದ ಮೂಲಕ ಇದು ಸಂಪನ್ನಗೊಂಡಿದೆ. ಮೂರು ಆನೆ ಹೆಸರು ಸಾಗರ್, ನಿಮ್ಗೆ ಗೊತ್ತಿದೆ, ಹೋದ ಬಾರಿ ಅಂಬಾರಿ ಹೊತ್ತಂತ ಆನೆ ಸಾಗರದ ಮೂಲಕ ನಡೆಯುತ್ತೆ. ಇನ್ನೊಂದು ಬಾಲಣ್ಣ, ಇನ್ನೊಂದು ಬಹದ್ದೂರ್ ಅಂತ. ಸಾಗರ್, ಬಾಲಣ್ಣ, ಬಹದ್ದೂರ್ ಈ ಮೂರು ಜನರ ಒಂದು ಭವ್ಯವಾದಂಥ ಒಂದು ಮೆರವಣಿಗೆ ಆಕರ್ಷಕವಾಗಿ ಚಾಮುಂಡಿಯನ್ನು ಹೊತ್ಕೊಂಡು ನಮ್ಮ ರಾಜಬೀದಿಯಲ್ಲಿ ನಡೀತಾರೆ. ಹಾಗಾಗಿ ಅವರಿಗೆ ಇವತ್ತು ಆಹ್ವಾನ ಕೊಡಲಿಕ್ಕೋಸ್ಕರ ಸಕ್ಕರೆ ಬೇಲಿಗೆ ನಾವೆಲ್ಲ ಪ್ರಮುಖರು ಹೋಗ್ತಾ ಇದ್ದೇವೆ. ನಾವೆಲ್ಲರೂ ಕೂಡ ಬರಬೇಕು ಅಂತ ನಾನು ಮತ್ತೊಮ್ಮೆ ತಮ್ಮಲ್ಲೂ ಕೂಡ ವಿನಂತಿ ಮಾಡ್ತೇನೆ. ಸಕ್ಕರೆ ಬೇಲಿಗೆ ಹೋಗಿ ಅಲ್ಲಿ ಪೂಜೆ ಮಾಡಿ ಅವ್ರಿಗೆ ಆಮಂತ್ರಣ ಕೊಡುವಂಥ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ನಾವು ಕೂಡ ಎಲ್ಲ ಬರಬೇಕು ಅಂತ ಹೇಳಿ ವಿನಂತಿ ಮಾಡ್ತೇನೆ. ನಾಳೆನೇ ಆನೆಗಳು ಶಿವಮೊಗ್ಗ ನಗರಕ್ಕೆ ಬರುತ್ತೆ ಅಂತ ಹೇಳಿ ಒಂದು ಮಾಹಿತಿ ಇದೆ ನನಗೆ. ಅದರ ಮುಂದಿನ ಸಂಗತಿಗಳನ್ನ ಮತ್ತೊಮ್ಮೆ ತಿಳಿಸುತ್ತೇನೆ. ಹಾಗಾಗಿ ಆನೆ ಶಿವಮೊಗ್ಗ ನಗರಕ್ಕೆ ಬರಬೇಕಾದ್ರೆ ನಾವೆಲ್ಲರೂ ಕೂಡ ನಮ್ಮ ಜೊತೆಗೆ ಇರಬೇಕು ಅಂತ ವಿನಂತಿ ಮಾಡ್ತೇನೆ. ನಾಳೆ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ದಸರಾದ ಉದ್ಘಾಟನೆ ನಡೆಯುತ್ತೆ. 9 ಗಂಟೆಗೆ ಇಲ್ಲಿ ಪೂಜೆ ಮಾಡಿ ಮೆರವಣಿಗೆ ಮೂಲಕ ಚಾಮುಂಡಿಯನ್ನ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ತಗೊಂಡು ಹೋಗ್ತಾರೆ.
ನಮ್ಮ ಜೊತೆ ಇದೀವಿ ಅಂತ ಹೇಳಿ ಎಲ್ಲರೂ ಬಂದು ಹೇಳಿದ್ದಾರೆ. ಇದೊಂದು ನಾಡಹಬ್ಬ, ಎಲ್ಲರೂ ಸೇರಿ ಆಚರಿಸ್ಬೇಕು. ಅದೇ ರೀತಿ ಯಾವುದೇ ಒಂದು ಕುಂದುಕೊರತೆ ಇಲ್ಲದೇ ನಾವು ಮಾಡ್ಬೇಕಂತ ಹೇಳಿ ನಿರ್ಧರಿಸಿದೀವಿ ಅಂತ ಹೇಳಿ ಮಾನ್ಯ ಶಾಸಕರು ಹೇಳಿದ್ರು. ಅವರು ಕೂಡ ಧೈರ್ಯದಿಂದ ನಿಂತು ತುಂಬ ಧೈರ್ಯದಿಂದ ಮುಂದುವರಿ ಅಂತ ಹೇಳಿದ್ದಾರೆ. ಅದೇ ರೀತಿ ಡಿಸ್ಟ್ರಿಕ್ಟ್ ಮಿನಿಸ್ಟ್ರಿಗೂ ಕೂಡ ನಾವು ಎಲ್ಲ ವಿಷಯಗಳನ್ನು ತಿಳಿಸಿದ್ದೀವಿ. ಅವರು ಎಲ್ಲ ಕೆಲವೊಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅವರು ಇವತ್ತು ಕೂಡ ಬರ್ತಾ ಇದ್ದಾರೆ. ತಮ್ಮೆಲ್ಲ ಸಹಕಾರ ಇರಲಿ. ಪ್ರತಿ ವರ್ಷ ಪತ್ರಕರ್ತರ ಮಿತ್ರರಿಗೆ ನಾವೇನು ಮಹಾನಗರ ಪಾಲಿಕೆಯಿಂದ ಸಹಾಯ ಮಾಡ್ತಾ ಇದ್ವು, ಅದೇ ರೀತಿ ಈ ವರ್ಷನೂ ಮಾಡ್ತೀವಿ ಅಂತ ಹೇಳ್ತಾ, ತಮ್ಮೆಲ್ಲರ ಸಹಕಾರ ಇರಲಿ ಅಂತ ಕೇಳ್ತಾ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.